ಅಲ್ಲ, ನಮ್ಮಿಂದ ಅಂದ್ರೆ ಇದು ಕೇವಲ ಎಲ್ಲಿದೆ ಕೇಳಿದ್ರೆ, ಈ ಚಿಕನ್ ನೆಕ್ಸ್ ಇರುವಂತದ್ದು ಗಲ್ಫ್ ಇಂದ ಇಂಡಿಯಾ ಎಲ್ಲಿ ಪ್ರಪಂಚದ ಎಲ್ಲ ಕಡೆ ಹೋಗ್ಲಿಕ್ಕೆ ಇರುವಂತ ಒಂದು ಮಾರ್ಗ ಇದು. ಅದು ತುಂಬಾ ಸುಲಭ ಅಂತೇಳಿ ಅತ್ಯಂತ ಚೀಪ್ ಆಗುವಂತ ಮಾರ್ಗ ಆಗಿದ್ದರಿಂದ ಅದೇನಾದ್ರೂ ಇಫೆಕ್ಟ್ ಆಯ್ತು ಅಂತ ಹೇಳಿದ್ರೆ, ಸದ್ಯಕ್ಕೆ ಎಲ್ಲಿಂದ ಬರ್ಬೇಕಾದ್ರೂ ಕೂಡ ತುಂಬಾ ಸುತ್ತಾಕೊಂಡು ಬರ್ಬೇಕಾಗ್ತದೆ. ಸೌತ್ ಆಫ್ರಿಕಾದಿಂದ ಹೀಗೆ ಹಿಡ್ಕೊಂಡು ಬರ್ಬೇಕಾಗ್ತದೆ. ಆ ಎಲ್ಲ ಕಾರಣದಿಂದ ಮುಖ್ಯವಾದಂತ ಒಂದು ಇಫೆಕ್ಟ್ ಇಲ್ಲಿ ಏನಿದೆ ಕೇಳಿದ್ರೆ, ಹರ್ಮೋಜ್ ಜಲಸಂಧಿಯನ್ನ ಏನಾದ್ರೂ ಬಂದ್ ಮಾಡಬಹುದು ಅಂತ ಹೇಳುವಂತ ಥ್ರೆಟ್ ಸದ್ಯದ ಮಟ್ಟಿಗೆ ಇಲ್ಲ. ಯಾಕಿಲ್ಲ ಅಂತ ಹೇಳಿದ್ರೆ, ಇವತ್ತು ಏನಾಗಿದೆ, ಸೌದಿಗೆ ಅಥವಾ ಬೇರೆ ಎಲ್ಲ UAEಗಳಿಗೆಲ್ಲ ಕೂಡ ಅವ್ರು ಯಾರು ಇರಾನ್ ಒಟ್ಟಿಗಿಲ್ಲ. ಇರಾನು ಅವರಿಗೂ ಕೂಡ ಸಮಸ್ಯೆ ಆಗಿದೆ. ಅಲ್ಲಿಯೂ ಕೂಡ ಮಡಲಲ್ಲಿ ಇಟ್ಕೊಂಡಂತ ಕೆಂಡಾಗಿದೆ. ಧರ್ಮ ಅಂತೇಳಿ ಹೇಳಿದ್ರು ಕೂಡ ಮಡಲಲ್ಲಿ ಇಟ್ಕೊಂಡಂತ ಒಂದು ಕೆಂಡ ಆಗಿದೆ ಅವರಿಗೆಲ್ಲ. ಮತ್ತೆ ಇಂಡಿಯಾದ ಟ್ರೇಡು ಇರಾನ್ ಮತ್ತು ಇಸ್ರೇಲ್ ಒಟ್ಟಿಗೆ ನಮ್ದು ಸರ್ಪ್ಲಸ್ ಇದೆ, ಮತ್ತೆ ಅದು ಮಾರ್ಜಿನಲ್, ನಮಗೇನು ಆ ಇಫೆಕ್ಟ್ ಏನ್ ವಿಶೇಷ ಆಗೋದಿಲ್ಲ. ಆದ್ರೆ ಒಂದು ವಿಚಾರ ಅಂತೇಳಿ ಹೇಳಿದ್ರೆ, ಈಗಿನ ಯುದ್ಧ ಏನಿದೆಯಲ್ಲ ಇವತ್ತಿನ ಕಾಲದಲ್ಲಿ, ಇದು ಮುಂದುವರಿದ್ರೆ ಮಾತ್ರ ಇಡೀ ಜಗತ್ತಿಗೆ ಸಮಸ್ಯೆ. ಇವತ್ತು ಉಕ್ರೇನ್ ಮತ್ತು ರಷ್ಯಾ ಆದಾಗೆ ನಿಲ್ಲಿಸ್ಲಿಕ್ಕೆ ಯಾರ ಹತ್ರ ಆಗೋದಿಲ್ಲ. ಬಟ್ ಇದೆಲ್ಲ ಏನಿರ್ತದೆ ಕೇಳಿದ್ರೆ, ಶಾರ್ಟ್ ಟರ್ಮ್ ಸ್ಟ್ರಾಟಜಿ. ಇದು ಇರಾನ್ ಏನ್ ಮಾಡ್ತು, ಹೊಡೀತು. ಮತ್ತು ಒಂದು ನೋಡಿ, ಇರಾನು ಕೇವಲ ಅಣುಶಕ್ತಿ ಇರುವಂತಹ ಸ್ಥಳದಲ್ಲಿ ಹೊಡಿತೆ ಬಿಟ್ರೆ ಅವರ ಯಾವುದೇ ವಿಧವಾದಂತ ಆಯಿಲ್ ರಿಫೈನರಿ ಕಡೆ ಬಾಂಬ್ ಹಾಕ್ಲಿಲ್ಲ. ಆಮೇಲೆ ಜನಸಂಖ್ಯೆ ಇರುವಂತ ಪ್ರದೇಶದಲ್ಲಿ ಬಾಂಬ್ ಹಾಕ್ಲಿಲ್ಲ. ಟೇಲ್ ಅವೀವ್ ಮೇಲೆ ಬಾಂಬ್ ಬಿದ್ರೆ ಅವ್ರು ಹೇಳಿದ್ರು ಟೆಹರಾನ್ ಸುಟ್ಟು ಬಿಡ್ತೇವೆ ಅಂತ ಹೇಳಿ ಥ್ರೆಟ್ ಮಾಡಿದ್ದಾರೆ. ಬಿಟ್ರೆ "I can attack you, but I will not do at present" ಅಂತೇಳಿ ಹೇಳುವಂತ ಸಂಯಮವನ್ನ ಇಸ್ರೇಲ್ ತೋರಿಸ್ತಾ ಇದೆ. ಹಾಗಾಗಿ ಈ ಎರಡು ಕಾರಣದಿಂದ ನಾವು ತೀರಾ ಹೆದರೋದು ಬೇಡ. ಯಾಕೆಂದ್ರೆ ಮಾರ್ಕೆಟ್ ಇವತ್ತು 600 ಪಾಯಿಂಟ್ ಅಪ್ ಆಯ್ತಲ್ಲ. ಸೊ ಇಕಾನಮಿಸ್ಟ್ ಅಂದ್ರೆ ಫೋರ್ಕಾಸ್ಟ್ ಮಾಡಿದ್ರು ಇದು ಹೆಚ್ಚಿಗೆ ದಿವಸ ಹೋಗ್ಲಿಕ್ಕಿಲ್ಲ ಅಂತೇಳಿ ಇದರಲ್ಲಿ. ಆಮೇಲೆ ಡಾಲರ್ ಕೂಡ ಇವತ್ತು 86 ರೂಪಾಯಿಗೆ ಸ್ವಲ್ಪ ಸ್ಟೆಬಿಲಿಟಿ ಬಂತು ಆಮೇಲೆ ಮುಂದಿನ ಈ ಎಲ್ಲ ಹಂತದಲ್ಲಿ ನೋಡಿದಾಗ. ಮತ್ತೆ it's rightly pointed by that one, ನಮ್ಮ ಎಲ್ಲಾ ಜಗತ್ತಿನ ಎಲ್ಲಾ ದೇಶದಲ್ಲಿ ಕೂಡ ಒಂದು 10 ವರ್ಷದಿಂದ ಯುದ್ಧ ಇಲ್ಲದೆ ಶಸ್ತ್ರಾಸ್ತ್ರಗಳು ತುಂಬ ತುಳುಕ್ತಾ ಇದ್ವು. ಅದನ್ನು ಖರ್ಚು ಮಾಡಬೇಕಿತ್ತು. It is the hidden agenda, no doubt in it. But ಇದು ಮುಂದೆ ಎಸ್ಕಲೇಷನ್ ಆಗೋದಿಲ್ಲ. ಇಂಡಿಯಾ ಸದ್ಯದ ಮಟ್ಟಿಗೆ India is in a safest zone, but escalation ಆಗದೆ ಆದ್ರೆ ಪ್ರಾಬ್ಲಮ್ ಆಗುತ್ತೆ.
ಓಕೆ ಓಕೆ ಅಜ್ಜಿ ಸರ್, ಈ ಪ್ರಶ್ನೆ ನಾನು ಕೇಳಬೇಕು. ನಾನು ಸರ್, ನೀವು ಇದನ್ನ ಪ್ರಸ್ತಾಪ ಮಾಡಿದ್ರಿ. ಭಾರತ ಯಾವಾಗಲೂ ಅಲಿಪ್ತ ನೀತಿ, ನಾವು ಅವ್ರ ಪರನೂ ಇಲ್ಲ, ಅವರು ವೈರಿ ರಾಷ್ಟ್ರ ಆಗಿದ್ರು ಪರವಾಗಿಲ್ಲ, ಅವರ ವಿರುದ್ಧವಾಗಿ ಯುದ್ಧದ ವಿಚಾರದಲ್ಲಿ ನಾವು ಮಾತಾಡಲ್ಲ. ಯಾಕೆ ಈ ಅಲಿಪ್ತ ನೀತಿ? ಇದರಲ್ಲಿ ಏನಾದರೂ ರಾಜತಾಂತ್ರಿಕ ಲೆಕ್ಕಾಚಾರಗಳಿರ್ತಾ? ದೇಶದೊಳಗಿರುವ ಜನ ನಾವೊಂದು ರೀತಿ ನಾವು ಇಸ್ರೇಲ್ ಪರ ಅಂತ ಹೇಳೋರಿದ್ದಾರೆ, ಧರ್ಮವನ್ನು ಆಧರಿಸ್ಕೊಂಡು ನಾನು ಇರಾನ್ ಪರ ಅಂತ ಹೇಳೋರು ನಮ್ಮ ದೇಶದಲ್ಲಿದ್ದಾರೆ. ಆ ರಾಜತಾಂತ್ರಿಕ ಲೆಕ್ಕಾಚಾರಗಳು ಹೇಗಿರುತ್ತೆ?
ಅಲಿಪ್ತ ನೀತಿ ಅಂದರೆ ಯಾರ ಪರವೂ ಅಲ್ಲ ಅಂತಲ್ಲ. ಭಾರತ ಭಾರತದ ಪರ.
ಇಂಟರ್ನ್ಯಾಷನಲ್ ಪಾಲಿಟಿಕ್ಸ್ ಅಥವಾ ಜಿಯೋ ಪಾಲಿಟಿಕ್ಸ್ ಹೆಂಗೆ ಅಂದರೆ, ಅಲ್ಲಿ ಮೊದಲ ಕ್ಯಾಶುಯಾಲಿಟಿ ಮೊರಾಲಿಟಿ. ನಿಮ್ಮ ದೇಶದ ಹಿತಾಸಕ್ತಿಯನ್ನು ಕಾಪಾಡಲಿಕ್ಕೆ ಅಥವಾ ನಿಮ್ಮ ದೇಶದ ಜನರ ಹಿತಾಸಕ್ತಿಯನ್ನು ಕಾಪಾಡಲಿಕ್ಕೆ ಏನು ಮಾಡಬೇಕು ಅದನ್ನು ಮಾಡಬೇಕು. ನಿಮ್ಗೆ ಅಬ್ಲಿಗೇಷನ್ ಇರುವುದು ನಿಮ್ಮ ದೇಶದ ಹಿತಾಸಕ್ತಿ ಮಾತ್ರ. ಆ ಕಾರಣಕ್ಕೆ ಇವತ್ತು ಭಾರತ ನಿಮ್ಗೆ ರಷ್ಯಾ ಯುಕ್ರೈನ್ ಯುದ್ಧದ ಸಂದರ್ಭದಲ್ಲಿ ನಮ್ಮ ದೇಶದ ಫಾರಿನ್ ಮಿನಿಸ್ಟ್ರು ಬಹಳ ಕೆಟಗಾರಿಕಲ್ ಆಗಿ ಹೇಳ್ತಾರೆ, ನಮ್ಮನ್ನು ಅವರೆಲ್ಲ ಫೆನ್ಸಿಸ್ಟರ್ ಅಂತ ಹೇಳ್ತಾರೆ. ಆದರೆ ಅವ್ರು ಹೇಳ್ತಾರೆ, ಭಾರತ ಭಾರತದ ಪರ, ಭಾರತದ ಹಿತಾಸಕ್ತಿಗೆ ಯಾವುದು ಉತ್ತಮವೋ ಭಾರತ ಅದನ್ನು ಮಾಡ್ತದೆ. ಅಂತಾರಾಷ್ಟ್ರೀಯ ರಾಜಕಾರಣದಲ್ಲಿ ಸಂಬಂಧಗಳು ಬಹಳ ಜಟಿಲ. ಭಾರತ ಮತ್ತು ಇಸ್ರೇಲ್ ಅತ್ಯಂತ ಆತ್ಮೀಯ ಸ್ನೇಹಿತರು. ಈ ಸಂಬಂಧ ಹೇಗಿದೆ ಅಂದರೆ, ಕಾರ್ಗಿಲ್ ಯುದ್ಧದ ಸಂದರ್ಭದಲ್ಲಿ ಭಾರತ ಮತ್ತು ಇಸ್ರೇಲ್ ನಡುವೆ ಸರಿಯಾದ ರಾಜತಾಂತ್ರಿಕ ಸಂಬಂಧಗಳು ಇಲ್ಲದೇ ಇದ್ದಾಗ ಕೂಡ ನಮಗೆ ಯುದ್ಧದ ಬಾಂಬ್ಗಳು ಬೇಕಾದಾಗ ಇಸ್ರೇಲು ಯಾವುದೇ ಫಾರ್ಮಲ್ ಅಗ್ರಿಮೆಂಟ್ ಇಲ್ಲದೆ ನಮಗೆ ಸಪೋರ್ಟ್ ಮಾಡ್ತದೆ.
ಸಪೋರ್ಟ್ ಮಾಡಿದೆ.
ಅಂತಹ ಸಂಬಂಧಗಳು. ಅವರಿಗೊಂದು ಗ್ರಾಟಿಟ್ಯೂಡ್ ಏನಂದರೆ, ಪ್ರಪಂಚದಲ್ಲಿ ಎಲ್ಲ ಕಡೆ ಜೂಯಿಷರನ್ನು ಅವ್ರ ಮೇಲೆ ಅತ್ಯಾಚಾರ ಅನಾಚಾರಗಳಾದಾಗಲೂ ಭಾರತದಲ್ಲಿ ಜೂಯಿಷರು ಅತ್ಯಂತ ಸುರಕ್ಷಿತವಾಗಿದ್ದರು, ನಿಮ್ಮದು ಒಂದೇ ದೇಶ ನಮ್ಮನ್ನು ಕಾಪಾಡಿದ್ದು ಅನ್ನೋ ಕಾರಣ ಗ್ರಾಟಿಟ್ಯೂಡ್ ಅವ್ರಿಗೆ. ಅದೊಂದು ಸಿವಿಲೈಸೇಷನಲ್ ಸಂಬಂಧ, ಒಂದು ಕಲ್ಚರಲ್ ಸಂಬಂಧ ಇರ್ತದೆ, ಒಂದು ಸರ್ಕಾರದ ಸ್ಟ್ಯಾಂಡ್ ಇರ್ತದೆ. ಇವತ್ತು ಭಾರತೀಯರು 100 ಕೋಟಿ ಜನ ಇಸ್ರೇಲ್ಗೆ ನಾವು ಸಪೋರ್ಟ್ ಅಂದರು ಸರ್ಕಾರ ಅದರದ್ದೇ ಆದ ಒಂದು ಸ್ಟ್ಯಾಂಡ್ ಇರ್ತದೆ. ಇರಾನ್ ಕೂಡ ನಮಗೆ ಜಿಯೋ ಪೊಲಿಟಿಕಲಿ ಅತ್ಯಂತ ಮುಖ್ಯವಾದ ದೇಶ. ಇರಾನ್ ಜೊತೆಗೆ ನಮ್ಮದೊಂದು ಟ್ರೇಡ್ ಸಂಬಂಧ ಇದೆ. ಯಾಕಂದರೆ ಈಗ ನಮಗೆ ಮಧ್ಯ ಏಷ್ಯಾ ಹೋಗಲಿಕ್ಕೆ ಅಥವಾ ರಷ್ಯಾದ ಜೊತೆಗೆ ನಮಗೆ ಈ ಆರ್ಥಿಕ ವ್ಯವಹಾರ ಮಾಡಲಿಕ್ಕೆ ನಮಗೆ ಪಾಕಿಸ್ತಾನದ ಮೂಲಕ ನಮಗೆ ಅಫ್ಘಾನಿಸ್ತಾನಕ್ಕೆ ಹೋಗಲಿಕ್ಕೆ ನಮಗೆ ಅವಕಾಶ ಸಿಗದೇ ಇದ್ದಾಗ ಭಾರತ ಚಾಬಹಾರ್ ಬಂದರ್ನಲ್ಲಿ ಇನ್ವೆಸ್ಟ್ ಮಾಡಿ ಅಲ್ಲಿಂದ ಇರಾನ್ನಿಂದ ಅಫ್ಘಾನಿಸ್ತಾನಕ್ಕೆ, ಅಫ್ಘಾನಿಸ್ತಾನದ ಗಡಿವರೆಗೆ ಒಂದು ರೈಲ್ವೆ ಮಾರ್ಗ, ಅಲ್ಲಿಂದ ಮುಂದೆ ಕಾಬೂಲ್ಗೊಂದು ರಸ್ತೆ ಮಾಡುವ ಪ್ರಾಜೆಕ್ಟ್ ಮಾಡಿ ಬಹುತೇಕ ಮುಗ್ದಿದೆ ಇವತ್ತು.
ಮುಗಿದಿದೆ.
ಅಫ್ಘಾನಿಸ್ತಾನ ಮತ್ತು ಭಾರತದ ಇಕನಾಮಿಕ್ ಟ್ರೇಡ್ ಇದೆಯಲ್ಲ, ಅದು ನಿಮಗೆ ಜಲಮಾರ್ಗವಾಗಿ ಅಲ್ಲಿಂದ ಸಮುದ್ರ ನಿಮಗೆ ಇರಾನ್ ಮೂಲಕ ಹೋಗಿ ಅಲ್ಲಿಂದ ಅಫ್ಘಾನಿಸ್ತಾನಕ್ಕೆ ಹೋಗ್ತಾ ಇದೆ. ಈ ಕಾರಣಕ್ಕೆ ನಮಗೆ ಇರಾನ್ ಕೂಡ ಅತ್ಯಂತ ಮುಖ್ಯ. ಆದರೆ ಇರಾನ್ ಭಾರತವನ್ನು ನೋಡುವ ರೀತಿ ಬೇರೆ. ಅಲ್ಲಿ ನಿಮಗೆ ಕಮ್ನೆ ಇದೆ, ಈಗ ನಿಮ್ಗೆ ಏನು ಆಯ್ತುಲ್ಲಾ ಕಮ್ನೆ ಇದ್ದಾನೆ, ಆತ ಬಹಳಷ್ಟು ಸರ್ತಿ ಭಾರತದ ವಿರೋಧಿ ಹೇಳಿಕೆಗಳನ್ನು ಕೊಟ್ಟಿದ್ದಾನೆ.
ಕಾಶ್ಮೀರದ ವಿಚಾರದಲ್ಲಿ ಬೇಕಾದ ಸ್ಟೇಟ್ಮೆಂಟ್ ಕೊಟ್ಟಿದ್ದಾನೆ.
ಕಾಶ್ಮೀರದ ವಿಚಾರದಲ್ಲಿ ಆತ ಭಾರತ ವಿರೋಧಿ ಹೇಳಿಕೆ ಕೊಟ್ಟಿದ್ದಾನೆ.
ಎಸ್, ಟ್ರೂ.
ಅದೇ ರೀತಿ ಈ ಮುಸ್ಲಿಮರ ಪ್ರತಾಡನೆ, ಮುಸ್ಲಿಮರಿಗೆ ಯಾವ ದೇಶಗಳೆಲ್ಲ ಅತ್ಯಂತ ಅಸುರಕ್ಷಿತ ಅಂದ್ರೆ ಆತ ಭಾರತವನ್ನು ಹೇಳ್ತಾನೆ. ಕೊನೆಗೆ ನಾವು ಬಹುತೇಕ ಭಾರತದಲ್ಲಿ ಡಿಪ್ಲೊಮಸಿ ಹೆಂಗಾಗುತ್ತೆ ಅಂದರೆ, ಈಗ trump ಹೇಳೋದು, ಇವ್ರು ಹೇಳೋದು, ಟ್ವೀಟ್ ಮಾಡಿ ಅದನ್ನು ಖಂಡಿಸುವುದಿಲ್ಲ. ಬೇರೆದೇ ಒಂದು ಚಾನಲ್ ಇದೆ, ಭಾರತ ಪ್ರಾಕ್ಟೀಸ್ ಮಾಡಿರುವ ಡಿಪ್ಲೊಮಸಿಯೇ ಬೇರೆ. ಕ್ಲೋಸ್ ಡೋರಲ್ಲಿ ಏನು ಹೇಳಬೇಕು ಅದನ್ನು ಹೇಳ್ತಾರೆ, ಸುಮ್ಮನೆ ಇದ್ಬಿಡ್ತಾರೆ. ನಾವು ಕೊಡುವ ಸಂದೇಶ ಅವರಿಗೆ ಅರ್ಥ ಆಗ್ತದೆ ಮತ್ತು ನಮ್ಮ ಸುದ್ದಿಗೆ ಅವ್ರು ಬರುವುದಿಲ್ಲ. ಈ ಥರದ ಡಿಪ್ಲೊಮೆಸಿ ಭಾರತ ಮಾಡ್ತಿದೆ. ಭಾರತ ಈಗ ನಿಮಗೆ ಈ ಪ್ಯಾಲೆಸ್ತೈನ್ ಯುದ್ಧದಲ್ಲಿ ಭಾರತ ಇಸ್ರೇಲ್ ಜೊತೆಗೆ ಅನೇಕ ಮದ್ದು, ಈಗ ನಾವು ಈಗ ನಿಮ್ಮ ಆರ್ಡಿನೆನ್ಸ್ ಏನಿದೆ, ಶೆಲ್ಗಳೇನಿದೆ, ಅದನ್ನೆಲ್ಲ ಭಾರತ ಕೊಟ್ಟಿದೆ. ಆದರೆ ಅದು ಹೆಚ್ಚು ಎಲ್ಲೂ ನಿಮಗೆ ಅದು ಶಬ್ದ ಮಾಡೋದಿಲ್ಲ. ಇವತ್ತು ನಿಮ್ಗೆ ಏನಿದೆ, ಇಸ್ರೇಲ್ನ ಹೈಫಾ ಬಂದರು ಇವತ್ತು ಅದಾನಿಯವರ ಕಂಪ್ನಿ ಅದನ್ನು ನಡೆಸ್ತಾ ಇದೆ. ಗುಜರಾತಿನ ಬಂದರ್ ಅದಾನಿಯವರ ಕಂಪ್ನಿಯಲ್ಲಿದೆ. ನಿಮಗೆ ಅಲ್ಲಿ ಮೆಟೀರಿಯಲ್ಗಳು ಹೋಗ್ತವೆ, ಅದು ಹೆಚ್ಚು ಸುದ್ದಿ ಆಗೋದಿಲ್ಲ, ಸಂಬಂಧಗಳಾಗೋದಿಲ್ಲ. ಭಾರತ ಇವತ್ತು ಅನೇಕ ರಕ್ಷಣಾ ತಂತ್ರಜ್ಞಾನಗಳನ್ನು ಇಸ್ರೇಲ್ ಜೊತೆಗೆ ಒಪ್ಪಂದ ಮಾಡಿಕೊಂಡು ನಮ್ಮ ಬರಾಕ್ ಕ್ಷಿಪಣಿ ಇರ್ಬೋದು, ನಮ್ಮ ಮಿಸೈಲ್ ಡಿಫೆನ್ಸ್ ಸಿಸ್ಟಮ್ಗಳಲ್ಲೂ ಇಸ್ರೇಲ್ನ ತಂತ್ರಜ್ಞಾನದ ಸಹಾಯ ನಮಗಿದೆ.
ಇದೆ.
ಹಾಗೆಯೇ ನಮ್ಮ ತಂತ್ರಜ್ಞಾನದ ಬೇಡಿಕೆಯನ್ನು ಇಸ್ರೇಲ್ ಕೂಡ ಇಟ್ಟಿದೆ. ಇರಾನ್ ಕೂಡ ಇವತ್ತು ಬಹಳಷ್ಟು ವಿಚಾರಗಳಲ್ಲಿ ಭಾರತಕ್ಕೆ ಟ್ರೇಡ್ ಅನ್ನುವುದಕ್ಕಿಂತಲೂ ಆ ಸಂಬಂಧಗಳ ಮೂಲಕ ಭಾರತವು ಕೂಡ ರಾಜತಾಂತ್ರಿಕವಾಗಿ ಅದನ್ನ ಸ್ಕೇಲ್ ಡೌನ್, ವ್ಯವಹಾರ ಎಲ್ಲರಿಗೂ ಅವರವ್ರ ಲಾಭ.
ಅಂದ್ರೆ ವ್ಯಾವಹಾರಿಕ ದೃಷ್ಟಿ ಅಂತ ಅನ್ಬೋದಾ?
ಇವತ್ತು ಯಾರೂ ಕೂಡ ನಿಮ್ಮ ಸ್ನೇಹಿತರಲ್ಲ. ಭಾರತಕ್ಕೆ ಭಾರತದ ಹಿತಾಸಕ್ತಿಯೇ ಭಾರತಕ್ಕೆ ಸ್ನೇಹಿತರು. ಎಲ್ಲರೂ ಅವರವರ ಲಾಭಕ್ಕಾಗಿ ಬೇರೆಯವರ ಜೊತೆಗೆ ಸಂಬಂಧವನ್ನು ಇಟ್ಕೊಂಡಿದ್ದಾರೆ. ಯಾರಿಗೆ ಇಬ್ಬರ ಜೊತೆಗಿನ ಸಂಬಂಧದಲ್ಲಿ ಇಬ್ಬರಿಗೂ ಲಾಭ ಆದಾಗ ಆ ಸಂಬಂಧಗಳು ಚೆನ್ನಾಗಿರ್ತವೆ, ಒಬ್ಬರಿಗೆ ಲಾಭ ಒಬ್ಬರಿಗೆ ನಷ್ಟ ಆದಾಗ ಆ ಸಂಬಂಧಗಳು ಹಾಳಾಗ್ತದೆ.
ಅಸಮಾಧಾನಗಳ ಶುರುವಾಗುತ್ತೆ.
ಇದು ಅಂತಾರಾಷ್ಟ್ರೀಯ ಡಿಪ್ಲೊಮಸಿ.